ಹಾಯ್, ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. BUB trading company close ಆಗಿದೆ, ಬಾಗಿಲು ಮುಚ್ಚಿದೆ ಅಂತಲೇ ಹೇಳ್ತೇನೆ. BUB company ಯಾವುದೂ ವಿತ್ಡ್ರಾ ಕೊಡ್ತಾ ಇಲ್ಲ. ಕಳೆದ 3-4 ದಿನಗಳಿಂದ ಸಹಿತ ವಿತ್ಡ್ರಾ ಮಾಡಿದರೆ ವಿತ್ಡ್ರಾ ಕೊಡ್ತಾ ಇಲ್ಲ. ಕಸ್ಟಮರ್ ಕೇರ್ದವನು ರಿಪ್ಲೈ ಮಾಡ್ತಿದ್ದಾನೆ, ಬಟ್ ಹಣ ಬರ್ತಾ ಇಲ್ಲ. ನಮ್ಮ ನಮ್ಮ ಬ್ಯಾಂಕ್ಗಳಿಗೆ, ಅಕೌಂಟ್ಗಳಿಗೆ ನಾವು ವಿತ್ಡ್ರಾ ಇಟ್ಕೊಂಡಿರ್ತಕ್ಕಂಥ ಹಣ ಬರ್ತಾ ಇಲ್ಲ. ಬ್ಯಾಂಕ್ಗಳಿಗೆ ಬರಬೇಕಂತ ಹೇಳಿದರೆ ಅವನು ಕರೆಕ್ಟಾಗಿ ಅವನು ಅಮೌಂಟ್ ಕೊಟ್ಟರೆ ಮಾತ್ರ ನಮ್ಮ ಅಕೌಂಟ್ಗಳಿಗೆ ಬರ್ತದೆ, ಇಲ್ಲಾಂದರೆ ಇಲ್ಲ. ಅಂದರೆ ಈ ಕಂಪನಿ BUB company ಮುಚ್ಚಿ ಹೋಗಿದೆ. BUB ಕಂಪನಿಗೆ ನೀವು ಯಾರೂ ಹಣ ಹಾಕಬೇಡಿ. ಹಣ ಹಾಕುವಂತಿದ್ದರೆ ಅದು ನಿಮ್ಮ ಇಷ್ಟ, ಬಟ್ ನನ್ನ ಪ್ರಕಾರ BUB company trading ಆಗ್ತದೆ, ವಿತ್ಡ್ರಾ ಆಗ್ತದೆ, ಬಟ್ ಅಮೌಂಟ್ ಅಕೌಂಟ್ಗೆ ಬರ್ತಾ ಇಲ್ಲ. ಯಾರೂ BUB ಕಂಪನಿಗೆ ಹಣ ಹಾಕಬೇಡಿ. ಹಣ ಹಾಕಿದರೆ ನೀವೇ ಲಾಸ್ ಆಗ್ತೀರಾ. BUB ಕಂಪ್ನಿಗೆ ನೀವು ಹಣ ಹಾಕಿದವರು ನೀವೇ ಲಾಸ್ ಆಗ್ತೀರಾ, ನೀವೇ ಹುಚ್ಚರಾಗ್ತೀರ. ಬಟ್ ನಾವು ಹೇಳೋದು ಒಂದು ಟೆಕ್ನಿಕಲ್ ಆಗಿ ಮಾಹಿತಿಯನ್ನು ಹೇಳ್ತಾ ಇರ್ತೀವಿ, ಇಂಥವು ಅಡ್ವಾನ್ಸ್ ಆಗಿ ಸಹಿತ ಹೇಳ್ತಿರ್ತೀವಿ. ಯಾವುದರಲ್ಲೇ ಆಗಲಿ ನೀವು ಬಂಡವಾಳ ಹಾಕಿದರೆ ಹಾಕಿದ ಹಣಕ್ಕೆ ನೀವು ಬೇಗ ಬೇಗ ವಿತ್ಡ್ರಾ ಇಟ್ಕೊಳ್ಳಿ ಅಂತಲೇ ಹೇಳ್ತೇವೆ. ಯಾರು ಕಂಟಿನ್ಯೂಯಸ್ ಆಗಿ ಹಣ ಬಿಡಬೇಡಿ ಅಂತಲೇ ಹೇಳಿದ್ವಿ. ಸಾಕಷ್ಟು ವೀಡಿಯೋಗಳಲ್ಲಿ ಸಾಕಷ್ಟು ಕಂಪ್ನಿಗಳ ಬಗ್ಗೆ ನಾವು ಎಕ್ಸ್ಪ್ಲೇನ್ ಮಾಡಿದ್ದೀವಿ, ಯಾವ ಕಂಪನಿ ಎಷ್ಟು ದಿನ ಇರುತ್ತೆ, ಎಷ್ಟು ದಿನ ಇರೋದಿಲ್ಲ ಅಂತಲೂ ಸಹಿತ. ಬಟ್ BUB ಕಂಪ್ನಿದಲ್ಲಿ ಹಣ ಬರ್ತಾ ಇಲ್ಲ, ವಿತ್ಡ್ರಾ ಬರ್ತಾ ಇಲ್ಲ. ಈಗ ನಾವು ಸಾಕಷ್ಟು ದಿನಗಳು ಒಂದು 3-4 ದಿನಲಿದ್ದ ಒಂದು 4-5 ದಿನಲಿದ್ದನೂ BUB ಕಂಪನಿಯಲ್ಲಿ ಅಮೌಂಟು ವಿತ್ಡ್ರಾ ಬರ್ತಾ ಇಲ್ಲ. ಬಟ್ ಟ್ರೇಡಿಂಗ್ ಆಗ್ತಾಯಿದೆ, ವಿತ್ಡ್ರಾ ಆಗ್ತಾಯಿದೆ, ಎಲ್ಲವೂ ತೊಗೊಳ್ತಾ ಇದೆ, ಬಟ್ ವಿತ್ಡ್ರಾ ಬರ್ತಿಲ್ಲ ಅಂದರೆ ಈ ಕಂಪನಿ ಮುಚ್ಚಿ ಹೋಗಿದೆ. ಯಾರೂ ಹಣ ಹಾಕಬೇಡಿ, ಕ್ಲೋಸ್ ಆಗಿದೆ, ಬ್ಯಾನ್, ಫ್ರಾಡ್ ಮಾಡ್ತಾ ಇದ್ದಾರೆ BUB ಕಂಪನಿಯವರು, ಫ್ರಾಡ್ ಆಗಿದೆ. ಓಕೆ ಫ್ರೆಂಡ್ಸ್, ಈ ಫ್ರಾಡ್ ಕಂಪ್ನಿಗೆ, ಈ ಚೀಟಿಂಗ್ ಮಾಡ್ತಕ್ಕಂಥ ಕಂಪನಿಗೆ ನೀವು ಹಣ ಹಾಕಬೇಡಿ. ಹಣ ಹಾಕಿದರೆ ನೀವೇ ಲಾಸ್ ಆಗ್ತೀರಾ, ನೀವೇ ಹಣ ಕಳ್ಕೊಳ್ತೀರಾ. ಮತ್ತೆ ಮತ್ತೆ ನೀವು ಹಣ ಹಾಕಿ ಲಾಸ್ ಆಗಬೇಡಿ. ನಾನು ಹೇಳ್ತಕ್ಕಂಥದ್ದು ಒಂದು, BUB company ಮುಚ್ಚಿ ಹೋಗಿದೆ. ನೀವು ಈಗಾಗಲೇ ಟ್ರೇಡಿಂಗ್ ಆಗ್ತದೆ, ಹಣ ಬರ್ತಾಯಿದೆ ಅಂತ ಬೇರೆಯವ್ರು ಹೇಳ್ತಾ ಇದ್ದಾರೆ, ಬಟ್ ಅದೆಲ್ಲ ಏನು ಬೇಡ. ನನ್ನ ಪ್ರಕಾರ ಇದು ಹಣ ಕೊಡ್ತಾ ಇಲ್ಲ ಅಂತ ಹೇಳಿದ್ರೆ ಇದು ಕ್ಲೋಸ್ ಆಗಿದೆ. ಓಕೆ ಫ್ರೆಂಡ್ಸ್, ಇಂತಿ ನಿಮ್ಮ ಪ್ರೀತಿಯ ಬಳ್ಳಾರಿಯ ಯುವಕ, ಧನ್ಯವಾದಗಳೊಂದಿಗೆ.